ರೂಪಾಯಿ ಚಿಹ್ನೆ ಕೈಬಿಟ್ಟು ಸ್ವತಃ ತಮ್ಮ ರಾಜ್ಯಕ್ಕೆ ದ್ರೋಹ ಬಗೆದ ತಮಿಳುನಾಡಿನ ಡಿಎಂಕೆ ಸರ್ಕಾರ. ತಮಿಳುನಾಡಿನಲ್ಲಿ ಭಾಷಾ ರಾಜಕೀಯ ಇನ್ನೊಂದು ಮಜಲಿಗೆ ಬಂದು ತಲುಪಿದೆ. ಹಿಂದಿ ಹೇರಿಕೆ ನೆಪ ಹಿಡಿದುಕೊಂಡು ಕೇಂದ್ರದ ವಿರುದ್ಧ ಸಮರ ಸಾರಿರುವ ಡಿಎಂಕೆ ನೇತೃತ್ವದ ತಮಿಳುನಾಡು ಸರ್ಕಾರವು ಈಗ ಮತ್ತೊಂದು ಹೆಜ್ಜೆ ಮುಂದಿಟ್ಟಿದ್ದು, ತನ್ನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿನ ಬಜೆಟ್ ಪ್ರಮೋಷನ್ ಮೆಟೀರಿಯಲ್ನಲ್ಲಿ ರೂಪಾಯಿ ಚಿಹ್ನೆಯನ್ನ ಕೈಬಿಟ್ಟಿದೆ. ರೂಪಾಯಿ ಚಿಹ್ನೆಯ ಬದಲಿಗೆ ತಮಿಳಿನ ಅಕ್ಷರವನ್ನ ಬಳಸಲಾಗಿದೆ. ಇದು ಈಗ ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಅಷ್ಟಕ್ಕೂ ಈ ರೂಪಾಯಿ ಚಿಹ್ನೆಯನ್ನ ದೇಶಕ್ಕೆ ನೀಡಿದವರು ಯಾರು ಗೊತ್ತಾ? ಸ್ವತಃ ತಮಿಳುನಾಡಿನವರೇ ಆದ ಉದಯ್ ಕುಮಾರ್ ಧರ್ಮಲಿಂಗಂ. ಇವರು ಐಐಟಿ ಗುವಾಹಟಿ ಅಸ್ಸಾಂನಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಡಿಸೈನ್ಸ್ ನ ಮುಖ್ಯಸ್ಥರಾಗಿದ್ದವರು. ಇನ್ನೂ ಒಂದು ವಿಪರ್ಯಾಸ ಇದೆ. ಅದೇನಪ್ಪಾ ಅಂದ್ರೆ, ಉದಯ್ ಕುಮಾರ್ ಧರ್ಮಲಿಂಗಂ ಅವರ ತಂದೆ ಎನ್ ಧರ್ಮಲಿಂಗಂ ಇದೇ ಡಿಎಂಕೆ ಪಕ್ಷದ ಶಾಸಕರಾಗಿದ್ದರು. ಇವರದೇ ಪಕ್ಷದ ಮಾಜಿ ಶಾಸಕರೊಬ್ಬರ ಮಗ ರಚಿಸಿ ದೇಶಕ್ಕೆ ಕೊಟ್ಟ ರೂಪಾಯಿ ಚಿಹ್ನೆಯನ್ನ ರಾಜಕೀಯ ಕಾರಣಕ್ಕೆ ಕೈ ಬಿಡುತ್ತಾರೆ ಅಂದ್ರೆ ಇದು ದ್ವೇಷ ರಾಜಕಾರಣದ ಪರಮಾವಧಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಒಂದು ದೇಶ ಸಾರ್ವಭೌಮವಾಗಿ ಒಪ್ಪಿಕೊಂಡಿರುವ ಚಿಹ್ನೆಯನ್ನು ರಾಜ್ಯವೊಂದು ಕೈ ಬಿಡುತ್ತದೆ ಅಂದ್ರೆ ಇದು ಪ್ರತ್ಯೇಕತಾವಾದದ ಪ್ರತಿರೂಪವೇ ಹೊರತು ಬೇರೇನಲ್ಲ. ಈ ಬಗ್ಗೆ ಬಿಜೆಪಿ ಕೂಡ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದು, ಭಾರತದಿಂದ ನಾವು ಪ್ರತ್ಯೇಕವಾಗಿದ್ದೇವೆ ಎಂಬ ಸೂಚನೆಯನ್ನ ಡಿಎಂಕೆ ನೀಡುತ್ತಿದೆ ಎಂದು ವಾಗ್ದಾಳಿ ನಡೆಸಿದೆ.